ಹೊಸಕೋಟೆ ತಾಲೂಕಿನಲ್ಲಿ ಅಕ್ರಮವಾಗಿ ಕೆರೆಗಳಲ್ಲಿ ಮಣ್ಣು ಲೂಟಿ ಮಾಡುತ್ತಿದ್ದು, ಸರ್ಕಾರದ ಆದೇಶವನ್ನ ಗಾಳಿಗೆ ತೂರಿ 20ರಿಂದ 30 ಅಡಿಗಳ ಆಳ ಇಟ್ಟು ಮಣ್ಣನ್ನ ಮಾರಿಕೊಳ್ಳುತ್ತಿದ್ದಾರೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳು ಆರೋಪ ಮಾಡುತ್ತಿದ್ದಾರೆ. ಹೊಸಕೋಟೆ ನಗರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಪ್ರಧಾನ ಸಂಚಾಲಕ ಚಿನ್ನಸ್ವಾಮಿ, ಕಳೆದ ಕೆಲ ತಿಂಗಳುಗಳ ಹಿಂದೆ ಹೊಸಕೋಟೆ ತಾಲೂಕಿನ ತರಬಹಳ್ಳಿ ಗ್ರಾಮದಲ್ಲಿ ಕೆರೆಯಲ್ಲಿ ಬಿದ್ದು 30 ವರ್ಷದ ಯುವತಿ ಸಾವನ್ನಪ್ಪಿದ್ದಾರೆ. ಆದರೆ ಈ ಬಗ್ಗೆ ಯಾರೂ ಸಹ ಕ್ರಮ ಕೈಗೊಂಡಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಚೆನ್ನೈ ಹೈವೇ ನಿರ್ಮಾಣ ಮಾಡುತ್ತಿರುವ ಖಾಸಗಿ ಕಂಪನಿಯವರು ತಾಲೂಕಿನಲ್ಲಿನ ಕೆರೆಗಳಲ್ಲಿ ಅಕ್ರಮವಾಗಿ ಯಾವುದೇ ಅನುಮತಿ ಪಡೆಯದೆ ಮಣ್ಣು ತೆಗೆದುಕೊಂಡು ರಸ್ತೆ ನಿರ್ಮಾಣಕ್ಕೆ ಬಳಸಿಕೊಂಡು ಕೆರೆಗಳ ಅವನತಿಗೆ ಮುಂದಾಗಿದ್ದಾರೆ. ಸರ್ಕಾರ ಇದಕ್ಕೆ ಕಡಿವಾಣ ಹಾಕಬೇಕು ಎಂದರು.
ಹೊಸಕೋಟೆ ತಾಲೂಕಿನಲ್ಲಿ ಒಂದು ಕೆರೆಗಳಲ್ಲಿ ಮಣ್ಣನ್ನು ಲೂಟಿ ಮಾಡ್ತಕ್ಕಂಥ ವಿಚಾರವಾಗಿ ಒಂದು ಪ್ರೆಸ್ ಮೀಟನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ವತಿಯಿಂದ ಕರೆದಿದ್ದೀವಿ. ಈ ಪ್ರೆಸ್ ಮೀಟ್ಗೆ ಮಾಧ್ಯಮ ಮಿತ್ರರಿಗೆ ನಾನು ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜಿಲ್ಲಾ ಸಂಚಾಲಕರಾದಂಥ ಕೊರಳೂರು ಶ್ರೀನಿವಾಸ್ ಅವರಿದ್ದಾರೆ, ಜಿಲ್ಲಾ ಕಮಿಟಿಯ ಸದಸ್ಯರಾದಂಥ ಆರಿಫ್ ಪಾಷಾ, ಮತ್ತು ನಡವತ್ತಿ ಲಕ್ಷ್ಮಣ್, ಮತ್ತು ನೊಂದ ಏನೋ ಕುಟುಂಬದ ಒಬ್ಬ ಸದಸ್ಯರಾದಂಥ ಲೋಕೇಶ್ವರ್ ಅವರು ಕೂಡ ಇದ್ದಾರೆ. ಈ ವಿಚಾರ ಇಷ್ಟೇ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಹೋಬಳಿಯಲ್ಲಿ ಬರ್ತಕ್ಕಂಥ ಪರಮನಹಳ್ಳಿ ಗ್ರಾಮದ ಸರ್ವೆ ನಂಬರ್ 92 ಮತ್ತು ಇದೇ ಗ್ರಾಮ ಪರಮನಹಳ್ಳಿ ಗ್ರಾಮ ಮತ್ತು ವಾಗ್ಟಾಗ್ರಹಾರಕ್ಕೆ ಸೇರಿದಂಥ ಸರ್ವೆ ನಂಬರ್ 32 ಹಾಗೂ 39 ಮತ್ತು ತಿಂಡ್ಲು ಗ್ರಾಮದ ಕೆರೆ, ಆ ಕೆರೆ ಮತ್ತು ನಮ್ಮ ಅನಗಂಡೋಳ ಹೋಬಳಿಯ ಮೇಡಳ್ಳಿ, ಆ ಪಕ್ಕದಲ್ಲೇ ಬರ್ತಕ್ಕಂಥ ಸೋಮಲಾಪುರ ಕೆರೆ ಮತ್ತು ಕಾಜೇಸಹಳ್ಳಿ ಮತ್ತು ವಂಚನಹಳ್ಳಿ ಕೆರೆಗಳಲ್ಲಿ ಮಣ್ಣನ್ನು ಅಕ್ರಮವಾಗಿ ರಾಷ್ಟ್ರೀಯ ಹೆದ್ದಾರಿ, ಹಳೆ ರಾಷ್ಟ್ರೀಯ ಹೆದ್ದಾರಿ 207, ಈಗೇನು ಹೊಸ ರಾಷ್ಟ್ರೀಯ ಹೆದ್ದಾರಿ 648 ಆಗ್ತಿದೆ, ಆ ರಸ್ತೆ ನಿರ್ಮಾಣಕ್ಕಾಗಿ ಸ್ಕೈಲಾರ್ಕ್ ಇನ್ಫ್ರಾ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಅವರು ತೆಗಿತಾ ಇದ್ದಾರೆ. ಅವರು ತೆಗಿತಾ ಇರೋದಕ್ಕೆ ಸರ್ಕಾರದಿಂದ ಯಾವುದೇ ಅನುಮತಿ ಇಲ್ಲ. ಸೊ ಆಗಲೂ ಅನುಮತಿಯನ್ನು ಪಡೆದಿದ್ದರೆ ಆ ನಿಯಮವನ್ನು ತೂರಿ, ಗಾಳಿಗೆ ತೂರಿ, ಆ ನಿಯಮ ಇರ್ತಕ್ಕಂಥದ್ದು 1 ಮೀಟ್ರ್ 1.25 ಮೀಟ್ರ್ ತೆಗಿಬೇಕು, ಕೇವಲ 4 ಅಡಿಗಳಷ್ಟು ತೆಗಿಬೇಕು ಅಂತ ನಿಯಮ ಇದೆ. ಆದರೆ ಇವರು ಸುಮಾರು 20-25 ಅಡಿ ಆಳವನ್ನು ತೆಗಿತಾ ಇದ್ದಾರೆ. ಅದು ಆಳ ತೆಗೆಯೋದು ಇಳಿಜಾರವಾಗಿ ಆ ಕೆರೆಯನ್ನು ತೆಗಿತಾ ಇಲ್ಲ, ಇಳಿಜಾರಾಗಿ ಮಣ್ಣನ್ನು ತೆಗಿತಾ ಇಲ್ಲ. ಆದರೆ ಇವರು ತೆಗಿತಾ ಇರೋದು ಒಂದು ಗೋಡೆ ರೀತಿಯಲ್ಲಿ ದೊಡ್ಡ ಎತ್ತರದ ಒಂದು ಕಂದಕವನ್ನು ನಿರ್ಮಾಣ ಮಾಡಿ ತೆಗಿತಾ ಇದ್ದಾರೆ. ಇದರಿಂದ 27/8/2024ರಂದು ನಮ್ಮ ತರಬಳ್ಳಿಗೆ ಹೊಂದ್ಕೊಂಡಿರ್ತಾ ಇರ್ತಕ್ಕಂಥ ಪರಮನಹಳ್ಳಿ 92 ಸರ್ವೆ ನಂಬರ್ ಕೆರೆಯಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ರೋಜಾ ಬಿನ್ ರಮೇಶ್ ಎಂತಕ್ಕಂಥ 30 ವರ್ಷದ ಹೆಣ್ಣು ಮಗಳು ಅಲ್ಲಿ ಕಾಲು ಜಾರಿ ಬಿದ್ದು ಪ್ರಾಣವನ್ನು ಕಳ್ಕೊಂಡಿದ್ದಾಳೆ. ನಮ್ಮ ಪ್ರಶ್ನೆ ಇಷ್ಟೇ, ಇವರ ಆ ಪ್ರಾಣ ಕಳ್ಕೊಂಡಿರೋದಕ್ಕೆ ಹೊಣೆ ಯಾರು ಅಂತಕ್ಕಂಥದ್ದು, ಅಥವಾ ಸರ್ಕಾರ ಈ ಜವಾಬ್ದಾರಿನ ವಹಿಸಬೇಕು. ಈ ಮಣ್ಣನ್ನು ರಕ್ಷಣೆ ಮಾಡಬೇಕಾಗಿದ್ದು ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ. ಕೆರೆಗಳನ್ನು ರಕ್ಷಣೆ ಮಾಡಬೇಕಾದದ್ದು, ಜಲಸಂಪತ್ತನ್ನು ರಕ್ಷಣೆ ಮಾಡಬೇಕಾಗಿದ್ದು, ಸರ್ಕಾರಿ ಭೂಮಿಗಳನ್ನು ರಕ್ಷಣೆ ಮಾಡಬೇಕಾಗಿದ್ದು ಈ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ. ಈ ಸರ್ಕಾರಿ ಅಧಿಕಾರಿಗಳು ಆ ಮಣ್ಣು ಮಾಫಿಯಾ ಯಾರು ಮಣ್ಣು ತೆಗಿತಾ ಇದ್ದಾರೆ ಅವ್ರ ಜೊತೆ ಶಾಮೀಲಾಗಿ ಇವತ್ತು ಈ ದುರ್ಘಟನೆಗಳು ನಡೀತಾ ಇದ್ದಾವೆ. ಇವತ್ತೇನಾದರೂ ಆ ಕೆರೆಗಳ ಹತ್ರ ನೀವು ಹೋಗಿ ನೋಡ್ಬೋದು, ಅಲ್ಲಿ ಹೋದರೆ ಪ್ರಾಣಿ ಪಕ್ಷಿಗಳೇನಾದರೂ ನೀರು ಕುಡಿಯೋದಕ್ಕೆ ಆ ಕೆರೆಗೆ ಏನಾದರೂ ಇಳಿದ್ರೆ, ಆಕಸ್ಮಿಕವಾಗಿ ಇಳಿದ್ರೆ ಅಲ್ಲಿ ಮೇಲೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಮನುಷ್ಯರು ಕೂಡ ಅಲ್ಲಿ ಮೇಲೆ ಬರೋದಕ್ಕೆ ಸಾಧ್ಯ ಇಲ್ಲ. ಇಂದಿನ ಪೂರ್ವಿಕರು ಕೆರೆ ಕಟ್ಟೆಗಳನ್ನು ಕಟ್ಟಿದ್ದು ಅದು ಜನಸಾಮಾನ್ಯರಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ. ಇವತ್ತಿನ ಒಂದು ಯುಗ ಏನಿದೆ, ಇಲ್ಲಿನ ಜನರು ಏನಿದ್ದಾರೆ ಈಗ ಆ ಕೆರೆಗಳನ್ನು ಲೂಟಿ ಮಾಡಿ ತಮ್ಮ ಬದುಕುಗಳನ್ನು ಕಟ್ಕೊಳ್ಳೋದಕ್ಕೆ ಇಡೀ ಸಂಪತ್ತನ್ನು ಲೂಟಿ ಮಾಡ್ತಿದ್ದಾರೆ. ಮತ್ತು ಈ ಕೆರೆಯಲ್ಲಿ ಇಷ್ಟು 25 ಅಡಿ ಆಳ ಮಣ್ಣನ್ನು ತೆಗೆದಿರೋದ್ರಿಂದ ಏನೋ ಅಂತರ್ಜಲ ಬತ್ತಿ ಹೋಗುತ್ತೆ. ನಿಮ್ಗೆ ಗೊತ್ತಿದೆ, ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಸುಮಾರು ಆಳಕ್ಕೆ ಹೋಗ್ತಾ ಹೋಗ್ತಾ ಸೂರ್ಯನ ತಾಪ ಭೂಮಿಗೆ ನೇರವಾಗಿ ಬಿದ್ದರೆ ಅಲ್ಲಿ ಅಂತರ್ಜಲ ಬತ್ತಿ ಹೋಗೋದಕ್ಕೆ ಕಾರಣ ಆಗುತ್ತೆ ಅನ್ನೋ ವಿಚಾರವನ್ನು ತಮಗೆ ಗೊತ್ತಿದೆ. ಆದ್ದರಿಂದ ನಾವು ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ನೊಂದ ಏನು ರೋಜಳ ಕುಟುಂಬಕ್ಕೆ ಸರ್ಕಾರದಿಂದ 50 ಲಕ್ಷ ಪರಿಹಾರನ ಕೊಡಬೇಕು. ಆ ಪರಿಹಾರವನ್ನು ಆ ಕಂಪ್ನಿ ಕಡೆಯಿಂದ ಕಲೆಕ್ಟ್ ಮಾಡಿಕೊಂಡು ಏನು ಸ್ಕೈಲಾರ್ಕ್ ಇನ್ಫ್ರಾ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಏನಿದೆ ಆ ಕಡೆಯಿಂದ ವಸೂಲಿ ಮಾಡಿ ಕೊಡಬೇಕು ಅನ್ನೋ ಒಂದು ಡಿಮ್ಯಾಂಡನ್ನು ಇಟ್ಟಿದ್ದೀವಿ. ಅದರ ಜೊತೆಯಲ್ಲಿ ಆ ಕಂಪ್ನಿ ಏನಿದೆ ಸ್ಕೈಲಾರ್ಕ್ ಇನ್ಫ್ರಾಸ್ಟ್ರಕ್ಚರ್ ಅದನ್ನು ಕಪ್ಪು ಪಟ್ಟಿಗೆ ಸೇರಿಸ್ಬೇಕು. ಅವರು ಎಲ್ಲ ಕಡೆನೂ ಮಣ್ಣನ್ನು ಗುಟ್ಟುಗಳನ್ನು ನೋಡಿದ್ದೀರ ನೀವು, ಒಂದು ಪರ್ಮಿಷನ್ ಇಲ್ದಿರ ಯಾವುದೇ ಒಂದು ಅನುಮತಿ ಪಡೆದಿರಾ ಗುಟ್ಟುಗಳನ್ನೆಲ್ಲ ನಮ್ಮ ಭಾಗದಲ್ಲಿ ಖಾಲಿ ಮಾಡಿಬಿಟ್ಟಿದ್ದಾರೆ. ಈಗ ನೀವು ಕೊಡಗಿನಲ್ಲಿ ನೋಡಿದ್ದೀರಾ, ಪ್ರಕೃತಿಯನ್ನು ಯಾರು ನಾಶ ಮಾಡ್ತಾರೋ ಪ್ರಕೃತಿ ಪರಿಣಾಮವನ್ನು ನಾವು ಎದುರಿಸಬೇಕಾಗುತ್ತೆ. ಪ್ರಕೃತಿ ವಿನಾಶ ಆದರೆ ಮಾನವ ಸಂಕುಲ, ಪ್ರಾಣಿ ಸಂಕುಲ ಕೂಡ ವಿನಾಶ ಆಗುತ್ತೆ. ನಾವು ಅರ್ಥ ಮಾಡ್ಕೋಬೇಕು, ಇಲ್ಲಿನ ಸ್ಥಳೀಯರು ಕೇವಲ ದುಡ್ಡಿನ ಆಸೆಗೋಸ್ಕರ ಅವರೊಟ್ಟಿಗೆ ಶಾಮೀಲಾಗೋದಲ್ಲ, ಇಲ್ಲಿನ ಸ್ಥಳೀಯರು ಕೂಡ ಅಲ್ಲಿ ಯಾವ ಭಾಗದಲ್ಲಿರ್ತಕ್ಕಂಥ ಪಂಚಾಯಿತಿಯ ಸದಸ್ಯರುಗಳು, ಸ್ಥಳೀಯರು ಕೂಡ ಇದರೊಟ್ಟಿಗೆ ಇನ್ವಾಲ್ವ್ ಆಗಿದ್ದಾರೆ. ಅವ್ರು ಅರ್ಥ ಮಾಡಿಕೊಂಡು ಈ ಸರ್ಕಾರಿ ಸ್ವತ್ತನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಈ ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಅದೇ ರೀತಿ ಕೆರೆಗಳಿಗೆ ಸುತ್ತು ಬೇಲಿಯನ್ನು ಹಾಕಬೇಕು, ತಂತಿ ಬೇಲಿಯನ್ನು ಹಾಕಬೇಕು. ಯಾಕಂದರೆ ಯಾವಾಗ ಬೇಕಾದರೂ ಯಾರು ಬೇಕಾದ್ರೂ ಅಲ್ಲಿ ಪಕ್ಕದಲ್ಲೇ ಒಂದು ಸ್ಕೂಲ್ ಇದೆ 100 ಮೀಟ್ರಲ್ಲಿ ತರಬಳ್ಳಿಯಲ್ಲಿ. ಆ ಮಕ್ಕಳೇನಾದರೂ ಅಲ್ಲಿ ಬಂದರೆ ಆ ಕೆರೆಯಲ್ಲಿ ಬಿದ್ದು ಸಾಯುವಂಥ ನಿದರ್ಶನಗಳಿದ್ದಾವೆ. ಅದರಿಂದ ಸುತ್ತು ತಂತಿ ಬೇಲಿಯನ್ನು ಎಲ್ಲ ಕೆರೆಗಳಿಗೂ ಸರ್ಕಾರನೇ ಹಾಕಬೇಕು. ಆಮೇಲೆ ಈ ಕೆರೆಗಳ ತೆಗೆದಿರುವ ಸೂಕ್ತ ತನಿಖೆ ನಡೆಸಬೇಕು. ಈ ಮಣ್ಣು ತೆಗೆದಿರೋ ವಿಚಾರವಾಗಿ, ಅಕ್ರಮ ಮಣ್ಣು ತೆಗೆದಿರೋ ವಿಚಾರವಾಗಿ ಒಂದು ತನಿಖಾ ತಂಡವನ್ನು ಮಾಡಿ ಒಂದು ಸೂಕ್ತ ತನಿಖೆಯನ್ನು ನಡೆಸಬೇಕು. ಆಮೇಲೆ ವಂಚನಹಳ್ಳಿ ಈಗಾಗಲೇ 2 ವಂಚನಹಳ್ಳಿ ಮತ್ತು ಕಾಜೋಸಹಳ್ಳಿ ಕೆರೆಗಳಿಗೆ ಮಣ್ಣನ್ನು ತೆಗೆಯೋದಕ್ಕೆ ಪರ್ಮಿಷನ್ಗೆ ಹಾಕ್ಕೊಂಡಿದ್ದಾರೆ. ಸೊ ಅದನ್ನು ಕೊಡಬಾರ್ದು, ಅವ್ರು ಕೊಟ್ಟರೆ ಮತ್ತೆ ಈ ಅನಾಹುತ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ. ಮತ್ತು ಅದೇ ಪರಮನಹಳ್ಳಿ ಗ್ರಾಮದಲ್ಲಿ ಒಂದು ಗ್ರಾವೆಲ್ನಿಂದ ಕೂಡಿದ ಕಲ್ಲಿನ ಗುಟ್ಟ ಇದೆ, ಅದನ್ನು ಕೂಡ ರಸ್ತೆಗೆ ಬಳಸ್ಕೊಳ್ಳೋದಕ್ಕೆ ಪರ್ಮಿಷನನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಕೊಳ್ತಿದ್ದಾರೆ. ಕೊಟ್ಟಿದ್ರೆ ಅದನ್ನು ಕೂಡ ತಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಒತ್ತಾಯವನ್ನು ಮಾಡ್ತಿದ್ದೀವಿ. ರೋಜಾಳ ಸಾವಿಗೆ ಸಂಬಂಧಪಟ್ಟಂಗೆ ತ್ರಿಮಶೆಟ್ಟಹಳ್ಳಿ ಠಾಣೆಯಲ್ಲಿ ಅವರ ಮನೆಯವರು ದೂರನ್ನು ಕೊಟ್ಟಿದ್ದಾರೆ. ಆ ದೂರಿಗೆ ಸಂಬಂಧಪಟ್ಟಂತೆ ಒಂದು NCR ಕೂಡ ದಾಖಲಾಗಿದೆ. ಆ ಕಂಪನಿಯನ್ನು ಕರೆಸಿದ್ರು, ಅದು ಬಿಟ್ಟರೆ ಯಾವುದೇ FIR ಕೂಡ ದಾಖಲಾಗಲಿಲ್ಲ. ಸೊ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ಮುಖ್ಯಮಂತ್ರಿಗಳು ಈ ಕೆರೆ ಅಭಿವೃದ್ಧಿಗೆ, ಕೆರೆ ಸಂರಕ್ಷಣೆಗೆ ಮತ್ತು ಇದಕ್ಕೆ ಅಧ್ಯಕ್ಷರು ಮುಖ್ಯಮಂತ್ರಿಗಳೇ, ಕೆರೆ ಮತ್ತು ಅಭಿವೃದ್ಧಿಗೆ ಸಂರಕ್ಷಣೆಗೆ ಮುಖ್ಯಮಂತ್ರಿಗಳೇ ಅಧ್ಯಕ್ಷರು, ಸಣ್ಣ ನೀರಾವರಿ ಸಚಿವರು ಉಪಾಧ್ಯಕ್ಷರಾಗಿರ್ತಾರೆ. ಈ ಎಲ್ಲರೂ ಕೂಡ ಎಲ್ಲರ ಜವಾಬ್ದಾರಿ ಕೂಡ ಇದೆ. ಆದ್ದರಿಂದ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು, ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ತುಕೊಂಡು ಈ ಆಗಿರ್ತಕ್ಕಂಥ ಈ ಮಣ್ಣು, ಅಕ್ರಮ ಮಣ್ಣು ತೆಗೆದಿರ್ತಕ್ಕ ಬಗ್ಗೆ ತನಿಖೆ ನಡೆಸಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು ಕೂಡ ಹೊಣೆಗಾರರು ಇಲ್ಲಿ, ಅವರನ್ನು ಕೂಡ ಹೊಣೆಗಾರರನ್ನಾಗಿ ಮಾಡಿ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳನ್ನು ಏನಾದರೂ ಅವರು ಇದರೊಳಗಡೆ ಶಾಮೀಲಾಗಿದ್ದರೆ ಅಥವಾ ಅವರು ಕರ್ತವ್ಯ ಲೋಪ ಎಸಗಿದ್ರೆ ಅವರನ್ನು ಅಮಾನತುಗೊಳಿಸಬೇಕು ಅಥವಾ ವಜಾಗೊಳಿಸಬೇಕು, ಸರ್ಕಾರ ಸೇವೆಯಿಂದ ವಜಾಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಸಮಿತಿ ತಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತದೆ.
ಬಳಿಕ ದಲಿತ ಮುಖಂಡ ಕೊರಳೂರು ಶ್ರೀನಿವಾಸ್ ಮಾತನಾಡಿ, ಕೆರೆಗಳಲ್ಲಿ 3 ಅಡಿಯಷ್ಟು ಮಾತ್ರ ಮಣ್ಣು ತೆಗೆಯಲು ಅನುಮತಿ ಪಡೆದು ಅಭಿವೃದ್ಧಿಪಡಿಸಬೇಕು. ಆದರೆ ಸ್ಥಳೀಯ ನಾಯಕರ ಕುಮ್ಮಕ್ಕನ್ನ ಪಡೆದು ಹಣದ ಆಸೆಗೆ ಅಕ್ರಮವಾಗಿ 30ರಿಂದ 40 ಅಡಿ ಆಳ ತೆಗೆದು ಕೆರೆಯಲ್ಲಿ ಮಣ್ಣು ಮಾರಾಟ ಮಾಡುತ್ತಿದ್ದಾರೆ. ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿರುವುದು ಸಂಶಯ ಮೂಡಿಸುತ್ತಿದೆ ಎಂದರು.
ನನ್ನ ಮಾಧ್ಯಮ ಮಿತ್ರರೇ, ಈ ದಿವಸ ಹೊಸಕೋಟೆ ತಾಲೂಕು ಸಮಿತಿ ವತಿಯಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಹೊಸಕೋಟೆ ತಾಲೂಕು ಸಮಿತಿ ವತಿಯಿಂದ ಈ ಒಂದು ಪತ್ರಿಕಾ ಮಾಧ್ಯಮದ ಗೋಷ್ಠಿಯನ್ನು ಕರೆದಿದ್ದೇವೆ. ಈ ಗೋಷ್ಠಿಯ ಸಾರಾಂಶ ಇಷ್ಟೇ. ಇಷ್ಟೊತ್ತು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಪರ್ಮಳ್ಳಿ ಚಿನ್ನಸ್ವಾಮಿ ಅವರು ಸುದೀರ್ಘವಾಗಿ ಈ ಏನು ಮಣ್ಣು ತೆಗಿತಾವ್ರೆ, ಕೆರೆಗಳಲ್ಲಿ ಮಣ್ಣು ತೆಗೆಯೋ ವಿಚಾರವಾಗಿ ಸುದೀರ್ಘವಾಗಿ ವಿವರಿಸಿದ್ದಾರೆ. ನಾನೊಂದು ಎರಡು ಮಾತು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಈಗ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಇರ್ತಕ್ಕಂಥ ಕೆರೆಗಳನ್ನ ಕೆಲವರು ಈ ಪ್ರೈವೇಟ್ ಕಂಪ್ನಿಯವರು ಬಂದು ಆ ಕೆರೆಗಳನ್ನ ಆಳವನ್ನು ಅಗದು, ಅದು ಲಿಮಿಟೇಷನ್ ಇಲ್ಲ, ಅವ್ರಿಗೆ ಬರೀ 3 ಅಡಿ 3.25 ಅಡಿ ತೆಗೆಯೋಂಥ ಒಂದು ಪರ್ಮಿಷನ್ ಇದೆ. ಆದರೆ ಅವ್ರು ನೋಡಿದ್ರೆ ಈಗ 25 ಅಡಿ 30 ಅಡಿ ಕೆರೆಗಳ ಆಳಗಳನ್ನ ಹೂಳೆತ್ತಿ ಸ್ಥಳೀಯವಾಗಿ ಲೋಕಲ್ ಜನರನ್ನ ಕೈವಾಡ ಅವ್ರನ್ನ ಇದು ಮಾಡ್ಕೊಂಡು ಅವ್ರಿಗೆ ಸ್ವಲ್ಪ ಕಮಿಷನ್ ಕೊಟ್ಕೊಂಡು ಅವ್ರನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡು ಪಂಚಾಯಿತಿ ಮತ್ತು ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಆ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸರ್ಕಾರ ನಮ್ಮ RI VA ಅವರು ಅವರ ಹ್ಯಾಂಡ್ ಓವರ್ ಮಾಡ್ಕೊಂಡು ಅವ್ರ ಕಮಿಷನ್ ಕೊಟ್ಕೊಂಡು ಆ ಕೆರೆಗಳನ್ನ ಹೂಳನ್ನ ಅವ್ರ ಇಷ್ಟ ಬಂದಂಗೆ ಮಣ್ಣನ್ನು ಎತ್ತಿ ಅವ್ರ ಇಷ್ಟ ಬಂದಂಗೆ ಮಣ್ಣನ್ನು ಮಾರಾಟ ಮಾಡುತ್ತವ್ರೆ. ಈ ವಿಚಾರವಾಗಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದೀವಿ. ಈ ವಿಚಾರವಾಗಿ ಮೊನ್ನೆ ತರಬಳ್ಳಿಯಲ್ಲಿ ನಡೆದಂಥ ಘಟನೆ 27/8/2024ರಂದು ನಮ್ಮ ತರಬಳ್ಳಿ ಗ್ರಾಮದ ರೋಜಾ ಎಂಬ 30 ವರ್ಷದ ಒಂದು ಹೆಣ್ಣು ಮಗಳು ಆ ಕೆರೆಯಲ್ಲಿ ಬಿದ್ದು ತೀರ್ಕೊಂಡಿರ್ತಾರೆ. ಅದರ ವಿಚಾರವಾಗಿ ನಾವು ಈ 29ನೇ ತಾರೀಕು ನಮ್ಮ TS ಹಳ್ಳಿ ಲಿಮಿಟ್ಸಲ್ಲಿ ಒಂದು ಕಂಪ್ಲೇಂಟ್ ದೂರು ಸಹ ಕೊಟ್ಟಿದ್ದೀವಿ. ಅದ್ರ ವಿಚಾರವಾಗಿ ಅವರೊಂದು NCR ಮಾಡಿಕೊಂಡ್ರು. ಮತ್ತು ಆ ಕಂಪ್ನಿಯವ್ರನ್ನ ಕರೆಸಿ ಮಾತಾಡಿದ್ರೆ ಅವ್ರು ಹೇಳ್ತಾರೆ, ನಾವು ನಮ್ಮ ಪರ್ಮಿಷನ್ ಎಷ್ಟಿದೆ ಅಷ್ಟು ಮಾಡಿದ್ದೀವಿ ಅಂತ. ಅಲ್ಲೋಗಿ ಇವಾಗ ನೇರ ಚೆಕ್ ಮಾಡಿದ್ರೆ 25-30 ಅಡಿ ಆಳ ಆ ಕೆರೆಯನ್ನು ಮಣ್ಣನ್ನು ಎತ್ತಿದ್ದಾರೆ. ಆ ಮಗು ಅಲ್ಲಿ ಏನು ಹೋಯ್ತೋ ಗೊತ್ತಿಲ್ಲ, ಹೋಗಿ ಬಿದ್ದು ಸತ್ತಿರೋ ಕಾರಣ ಆ ಮಣ್ಣು ತೆಗ್ದಿರೋ ಅವರೇ ಅದಕ್ಕೆ ನೇರ ಕಾರಣರಾಗ್ತಾರೆ. ಆದ್ದರಿಂದ ಅವ್ರ ಮೇಲೆ ಕೇಸ್ ಹಾಕಬೇಕು. ಮತ್ತು ಈ ಥರ ಘಟನೆಗಳು ಮತ್ತೆ ಎಲ್ಲಿ ನಡೀಬಾರ್ದು. ನಮ್ಮ ಕೆರೆಗಳು ನಮ್ಮ ರಕ್ಷಣೆ, ನಾವು ಕೆರೆಗಳನ್ನ ಉಳಿಸ್ಬೇಕು. ಈಗಾಗಲೇ ಕೆರೆಗಳನ್ನ ಸುಮಾರು ಜನ ಎಲ್ಲ ಒತ್ತುವರಿಗಳು ಮಾಡ್ಕೊಂಡಿದ್ದಾರೆ. ಆ ಅಕ್ಕಪಕ್ಕದ ಭೂ ಮಾಲೀಕರು ಆ ಕೆರೆಗಳನ್ನ ಬಳಸ್ಕೊಂಡು ಮತ್ತೆ ಅದರಲ್ಲಿ ಇದು ಮಾಡ್ಕೊಂಡು ಏನೋ ಅವ್ರಿಗಿಷ್ಟ ಬಂದಂಗೆ ವ್ಯವಸಾಯ ಮಾಡ್ದವ್ರೆ. ಕೆಲವರು ಆ ಕೆರೆಗಳನ್ನ ಲೇಔಟ್ಗಳು ಮಾಡ್ಕೊಂಡು ಮಾರಾಟ ಮಾಡ್ತಾಯಿದ್ದಾರೆ. ಆದ್ದರಿಂದ ಈ ಕೆರೆಗಳನ್ನ ಏನು ಒತ್ತುವರಿ ಮಾಡ್ಕೊಂಡವ್ರೆ ಅದನ್ನು ಸರ್ಕಾರ ಈ ಕೂಡಲೇ ತಹಸೀಲ್ದಾರ್ ಅದಕ್ಕೊಂದು ತಂಡ ನೇಮಿಸಬೇಕು. ಆ ತಂಡ ನೇಮಿಸಿ ಅದನ್ನು ಒತ್ತುವರಿ ಏನಾಗಿದೆ ಅದನ್ನೆಲ್ಲ ಬಿಡಿಸಿ ಅದು ಕಾಂಪೌಂಡ್ ಹಾಕ್ಬೇಕು, ಹದ್ಬಸ್ತ್ ಹಾಕಬೇಕು. ಹದ್ಬಸ್ತ್ ಆಗಿ ಅದು ತಂತಿ ಬೆಲೆಗಳನ್ನ ಆ ತಂತಿ ಬೆಲೆ ಹಾಕ್ಕೊಡ್ಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಕೆರೆಗಳು ಉಳಿಸ್ಕೊಬೇಕು. ನಾವು ಕೆರೆಗಳ ಸಂರಕ್ಷಣೆ ಮಾಡಿದ್ರೇ ನಮ್ಮ ಜೀವ ಸಂಕುಲ ಉಳ್ಕೊಳ್ಳೋದು. ಮತ್ತು ನಾವು ಮನುಷ್ಯರುಗಳು ಕೂಡ ನಮಗೂ ನಾಳೆ ಮುಂದಕ್ಕೆ ನೀರು ಮತ್ತು ನಮ್ಮ ಊರು ಸಮೃದ್ಧವಾಗಿರ್ಬೇಕಂದ್ರೆ ಕೆರೆಗಳು ಸಮೃದ್ಧವಾಗಿರಬೇಕು. ಕೆರೆಗಳು ನಮ್ಮ ಜೀವನಾಡಿಗಳು. ಆ ಕೆರೆಗಳನ್ನ ನಾವೆಲ್ಲ ಸೇರಿ ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ, ಒಂದು ವೇಳೆ ಈಗ ನಾವು ಈಗಾಗಲೇ ದೂರು ಕೊಟ್ಟಿದ್ದೀವಿ ತಹಸೀಲ್ದಾರ್ಗೆ, ಅವರು ಒಂದು 2 ದಿನದಲ್ಲಿ ನಾವು ವರದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಏನಾದರೂ ಇದನ್ನು ಕಂಡೀಷನಾಗಿ ತಗೊಂಡು ನಮ್ಗೆ ವರದಿ ಕೊಟ್ಟು ಅದನ್ನೆಲ್ಲ ಸ್ಟಾಪ್ ಮಾಡಿ ಮತ್ತು ಅವ್ರ ಮೇಲೆ ಕೇಸ್ ಹಾಕದೆ ಹೋದರೆ ನಾವು ಈ ವಿಚಾರನ ಎತ್ಕೊಂಡು ನಾವು CM ಮಟ್ಟ ಹೋಗ್ತೀವಿ. ಸೀಮಾ ವಿರುದ್ಧ ನಾವು ಹೋರಾಟ ಕೂಡ, ಸರ್ಕಾರದ ವಿರುದ್ಧ ಹೋರಾಟ ಕೂಡ ಮಾಡ್ತೀವಿ, ದೊಡ್ಡ ಮಟ್ಟದ ಹೋರಾಟನೂ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಲೋಕೇಶ್ ತರಬಳ್ಳಿ, ನಮ್ಮ ಅಣ್ಣನ ಮಗಳು ರೋಜಾ ಅದು ಸಾವಾಗಿರೋದು. ಈ ಏನು ಅಕ್ರಮವಾಗಿ ಈ ಪ್ರೈವೇಟ್ ಕಂಪ್ನಿಯವರು ಮಣ್ಣು ತೆಗೆದಿರೋದ್ರಿಂದ ನಮ್ಮ ಅಣ್ಣನ ಮಗಳು ಸತ್ತೋಗಿದ್ದಾಳೆ. ಅದೇ ಕಾರಣದಿಂದ ಇನ್ನು ಮುಂದೆ ಯಾವುದೇ ಸಾವು ನೋವುಗಳು ಆಗದಿರಂಗೆ, ಪ್ರಾಣಿ ಪಕ್ಷಿಗಳಿಗೆ ಏನು ತೊಂದರೆ ಆಗದಿರಂಗೆ ಸುತ್ತು ಬೇಲಿ ಫೆನ್ಸಿಂಗೆಲ್ಲ ಹಾಕಿಸಿ ಅವ್ರ ವಿರುದ್ಧವಾಗಿ ಕಾನೂನು ಕ್ರಮ ತಗೋಬೇಕು, ನಮ್ಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಸರ್.
ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಸರ್, ಏನು ಹೇಳ್ತಾರೆ ಪೊಲೀಸ್ನವರು?
ಪೊಲೀಸ್ನವರು ಅವ್ರನ್ನ ಕರೆಸಿದ್ರು ಸರ್. ಒಂದು 3 ದಿವಸ ಟೈಮ್ ಕೇಳಿದರು. ಅವ್ರನ್ನ ಕರೆಸ್ತೀರಿ ಅಂತ ಹೇಳಿಬಿಟ್ಟು ಕರೆಸಿ ಅವರು ಬಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಹೋಗಿದ್ದಾರೆ ಸರ್. ಅವ್ರೇನಾನ ಫೆನ್ಸಿಂಗು ಆ ಕೆಲಸ ಮಾಡಿಕೊಡಿಲ್ಲ ಅಂದರೆ ನಾವು FIR ಮಾಡಿಕೊಡ್ತೀರಿ, ಅವ್ರ ಮೇಲೆ ಕೇಸ್ ದಾಖಲು ಮಾಡ್ತೀರಿ ಅಂತ ಹೇಳಿದ್ದಾರೆ ಸರ್.